ಹಾಯ್, ಹೆಲೋ, ನಮಸ್ಕಾರ. ಅಭಿಮತ ವಾಹಿನಿಯನ್ನ ವೀಕ್ಷಿಸುತ್ತಿರುವಂತಹ ಎಲ್ಲ ವೀಕ್ಷಕರಿಗೂ ನಾನು ನಿಮ್ಮ ಶ್ರೇಯ ಸುಳ್ಯ ಮಾಡುವ ಪ್ರೀತಿಯ, ಅಭಿಮಾನದ, ಗೌರವದ ಸ್ವಾಗತವನ್ನ ಕೋರ್ತಾ, ಪ್ರತಿ ವಾರದಂತೆ ಇಂದು ಕೂಡ ನಮ್ಮ ಪ್ರತಿಭಾ ಚುಕ್ಕಿಗಳು ಕಾರ್ಯಕ್ರಮದಲ್ಲಿ ಅದ್ಭುತವಾದಂತಹ ಪ್ರತಿಭೆಯ ಜೊತೆ ನಾವು ನಿಮ್ಮ ಮುಂದೆ ಬಂದಿದ್ದೇವೆ. ಸೊ ಇವತ್ತು ನಮ್ಮ ಜೊತೆ ಇರುವಂತಹ ಪ್ರತಿಭೆ ಬೇರೆ ಯಾರೂ ಅಲ್ಲ, ದೂರದ ರಾಯಚೂರಿನಿಂದ ಬಂದಿರುವಂತಹ ಶ್ರೀದೇವಿಯವರು. ಸೊ ಇವರು ಡ್ಯಾನ್ಸ್ ನಲ್ಲಿ ಅದೆಷ್ಟೋ ಸಾಧನೆಯನ್ನ ಮಾಡಿದ್ದಾರೆ. ಸೊ ಇವರ ಕಲಾ ಜರ್ನಿಯನ್ನ ತಿಳ್ಕೊಳ್ಳೋಣ, ಮುಂದಕ್ಕೆ ಏನಾಗ್ಬೇಕು ಅಂತ ಆಸೆ ಇದೆ ಅದನ್ನು ತಿಳ್ಕೊಳ್ಳೋಣ. ಸೊ ಬನ್ನಿ, ರಾಯಚೂರಿನಿಂದ ಬಂದಿರುವಂತಹ ಶ್ರೀದೇವಿಯ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ನಮಸ್ತೆ ಶ್ರೀದೇವಿಯವರೇ, ಹೇಗಿದ್ದೀರಾ?
ನಮಸ್ತೆ. ನಾ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಸೊ ಇವತ್ತು ನಮ್ಮ ವೀಕ್ಷಕರು ಶ್ರೀದೇವಿಯವರು ಅಷ್ಟು ದೂರದ ಊರಿಂದ ಬಂದಿದ್ದಾರೆ ಅಂತ ಹೇಳಿದ್ರೆ ನಮ್ಮ ವೀಕ್ಷಕರೆಲ್ಲರೂ ಕೂಡ ತುಂಬಾ ಒಂದು ಕ್ಯೂರಿಯಾಸಿಟಿಯಲ್ಲಿ ನಿಮ್ಮ ಬಗ್ಗೆ ತಿಳ್ಕೊಳ್ಳಿಕ್ಕೆ ಕಾಯ್ತಾ ಇರ್ತಾರೆ.
ಹೌದು ಹೌದು.
ಸೊ ನಿಮ್ಮ ಜರ್ನಿಯನ್ನ ತಿಳ್ಕೊಳ್ಳೋಣ, ನಿಮ್ಗೆ ಯಾರೆಲ್ಲ ಲೈಫಲ್ಲಿ ಸಪೋರ್ಟ್ ಮಾಡಿದ್ದಾರೆ ಅಂತಾನೂ ತಿಳ್ಕೊಳ್ಳೋಣ, ಮುಂದೆ ಏನಾಗ್ಬೇಕು ಅಂತ ಇದೆ ಎಲ್ಲವನ್ನೂ ಕೂಡ ತಿಳ್ಕೊಳ್ಳೋಣ.
ಓಕೆ.
ಮೊಟ್ಟ ಮೊದಲನೇದಾಗಿ ನೀವು ಯಾವ ತರಗತಿಯಲ್ಲಿ ಕಲಿತಾ ಇದ್ದೀರಾ, ಯಾವ ಶಾಲೆಯಲ್ಲಿ ಕಲಿತಾ ಇದ್ದೀರಾ ಅಂತ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ನಾನು ರಾಯಚೂರು ಡಿಸ್ಟಿಕ್ಕು ಮತ್ತು ಲಿಂಗಸೂರು ತಾಲೂಕು, ಗ್ರಾಮ ಐದ್ನಾಳ್ ಅಂತ, ಅಲ್ಲಿಂದ ಬಂದಿದ್ದೇನೆ. ನಾನು ಲಿಂಗಸೂರಲ್ಲಿ ಎಕ್ಸ್ಪರ್ಟ್ ಪಬ್ಲಿಕ್ ಸ್ಕೂಲು ಮತ್ತು ನಾನು 7ನೇ ತರಗತಿಯಲ್ಲಿ ಓದ್ತಾ ಇದ್ದೇನೆ.
ಓಕೆ, ನೀವು 7ನೇ ತರಗತಿಯಲ್ಲಿ ಇಟ್ಕೊಂಡು ಅಂದ್ರೆ ಇಷ್ಟು ಚಿಕ್ಕ ಏಜ್ ಅಲ್ಲಿ ರಾಯಚೂರಿಂದ ಇವರು, ನಾನು ಇವರ ಬಗ್ಗೆ ಹೇಳಲೇಬೇಕು. ಯಾಕೆ ಅಂತ ಹೇಳಿದ್ರೆ ಇವಾಗ ನಮ್ಮ ಊರಿನ ಅದೆಷ್ಟೋ ಮಕ್ಕಳು ಕೂಡ ಇಷ್ಟು ಹತ್ರ ಹತ್ರದಲ್ಲಿ, ಅಂದ್ರೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ಅದೆಷ್ಟೋ ಆಪರ್ಚುನಿಟೀಸ್ಗಳು ಇರ್ತದೆ, ಆದ್ರೆ ಉತ್ತರ ಕನ್ನಡದಲ್ಲಿ ಆಪರ್ಚುನಿಟೀಸ್ಗಳು ಸ್ವಲ್ಪ ಕಮ್ಮಿ. ಆದ್ರೆ ಇವರು ಅವರ ರಾಯಚೂರಿನಿಂದ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡದ ಯಾವುದೇ ಪ್ರೋಗ್ರಾಮ್ಸ್ಗಳು ಇದ್ರು ತಪ್ಪದೆ ರಾಯಚೂರಿನಿಂದ ಇಲ್ಲಿಗೆ ಬರ್ತಾರೆ, ಅವರ ಪ್ರತಿಭೆಯನ್ನ ತೋರ್ಪಡಿಸ್ತಾರೆ. ಹಾಗೆ ಎಷ್ಟೇ ಕಷ್ಟ ಆದ್ರೂ ಕೂಡ ನಾನು ಬೆಳಿಬೇಕು, ನನ್ನ ಹೆಸರು ಎಲ್ಲರಿಗೂ ಗೊತ್ತಾಗ್ಬೇಕು ಅಂತ ಹೇಳ್ಕೊಂಡು ಇಲ್ಲಿವರೆಗೂ ಕಷ್ಟ ಪಡ್ತಾ ಇದ್ದಾರೆ.
ಹೌದು.
ಸೊ ನಿಮ್ಮ ಈ ಕಷ್ಟಕ್ಕೆ ಯಾವಾಗಾದ್ರೂ ಒಂದು ದಿನ ಅದಕ್ಕೆ ಪ್ರತಿಫಲ ಸಿಕ್ಕೇ ಸಿಗ್ತದೆ ಅಂತ ಹೇಳ್ತಾ, ಮುಂದಕ್ಕೆ ನೀವು ಯಾವ ಯಾವ ಆಕ್ಟಿವಿಟೀಸ್ ಗಳಲ್ಲಿ ನಿಮ್ಮನ್ನ ನೀವು ತೊಡಗಿಸಿಕೊಂಡಿದ್ದೀರಾ ಅಂತ ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
ನಾನು ಡ್ಯಾನ್ಸಲ್ಲಿ ಮತ್ತು ಡ್ರಾಯಿಂಗು ಮತ್ತು ನಮ್ಮ ತಂಗಿ ಮ್ಯೂಸಿಕ್ ಕಲಿತಾಳಲ್ಲ, ಅವಳ ಜೊತೆನೂ ನಾನು ಸ್ವಲ್ಪ ಸ್ವಲ್ಪ ಟ್ರೈ ಮಾಡ್ತಿರ್ತೀನಿ ಸಾಂಗ್ ಹಾಡೋದಕ್ಕೆ. ನನಗಂತೂ ಅಷ್ಟು ಫುಲ್ ಬರೋದಿಲ್ಲ, ಸ್ವಲ್ಪ ಅವಳು ಕೂಡ ಟ್ರೈ ಮಾಡ್ತೀನಿ ನಾನು. ಇವು ಮೂರು ಬಿಟ್ಟರೆ ನನಗೆ ಯಾವ ಆ್ಯಕ್ಟಿವಿಟಿ.
ಓಕೆ, ಹಾಗಾದ್ರೆ ಡ್ಯಾನ್ಸ್ ನ ಜೊತೆಗೆ ನೀವು ತಂಗಿಯ ಜೊತೆ ಕೂತ್ಕೊಂಡು ಸಂಗೀತದ ಮೇಲೆ ಕೂಡ ಆಸಕ್ತಿ ಇದೆ ಅಂತ ಆಯ್ತು.
ಹಾಂ,
ಹಾಗಾದ್ರೆ ನಿಮ್ಮ ತಂಗಿಯ ಹೆಸರನ್ನು ಕೂಡ ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
ನಮ್ಮ ತಂಗಿ ಹೆಸರು ಶ್ರೇಯಾ ಅಂತ. ಅವಳು ಹೌದು, ಅವಳು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಕಲಿತಾ ಇದ್ದಾಳೆ ಈಗ.
ಓ, ನನ್ನದೇ ಹೆಸರು. ಹಾಗಾದ್ರೆ ಅಕ್ಕ ಡ್ಯಾನ್ಸರು, ತಂಗಿ ಸಿಂಗರು ಅಂತ ಆಯ್ತು.
ತಂಗಿ ಸಿಂಗ್.
ಹಾಗಾದ್ರೆ ಫ್ಯಾಮಿಲಿಯಲ್ಲಿ ಒಂದು ಸಿಬ್ಲಿಂಗ್ಸ್ ಇದ್ದಾರೆ ಅಂತ ಆಯ್ತು.
ಹೌದು ಹಾ,
ಹಾಗಾದ್ರೆ ನಿಮ್ಮ ಗುರುಗಳ ಹೆಸರನ್ನ, ಹಾಗಾದ್ರೆ ನೀವು ಈಗ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಾ ಇದ್ದೀರಾ ಅಂತ ಆಯ್ತು.
ಹೌದು.
ಸೊ ನಿಮ್ಮ ಗುರುಗಳ ಹೆಸರನ್ನು ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
ನಮ್ಗೂ ಡ್ಯಾನ್ಸ್ ಗುರುಗಳ ಹೆಸರು ಬಂದ್ಬಿಟ್ಟು ಅಭಿ ಮಾಸ್ತರ್ ಅಂತ. ಮತ್ತೆ ನಾ ಭರತನಾಟ್ಯಂ ಕೂಡ ಹೋಗ್ತೀನಲ್ಲ, ಅವ್ರ ಹೆಸರು ವಿನಯ್ ಸರ್ ಅಂತ.
ಹೌದಾ?
ಹಾ,
ಓಕೆ. ಹಾಗಾದ್ರೆ ಭರತನಾಟ್ಯದಲ್ಲಿ ಮತ್ತೆ ಈ ಡ್ಯಾನ್ಸ್ ಅಲ್ಲಿ ಎಷ್ಟು ವರ್ಷದಿಂದ ನೀವು ಇದನ್ನ ಕಲಿತಾ ಇದ್ದೀರಾ?
ನಂದು ಡ್ಯಾನ್ಸ್ ಬಂದ್ಬಿಟ್ಟು ಅವಾಗ ವಿನಯ್ ಸರ್ ಅಂತಿದ್ರು, ಅವ್ರ ಹತ್ರ ಹೋಗ್ತಿದ್ದೆ ನಾನು.
ಓಕೆ.
ಅಲ್ಲಿ ಒಂದು ವರ್ಷ 1.5 ವರ್ಷ ಕಲಿತೆ ನಾನು. ಮತ್ತೆ ಅಲ್ಲಿ ಅವರು ಭರತನಾಟ್ಯಂ ಸ್ಟಾರ್ಟ್ ಮಾಡಿದ್ರಲ್ಲ, ಹಾಗಾಗಿ ಅಭಿ ಮಾಸ್ಟರ್ ಅಂತ ಅಲ್ಲಿ ಐಸ್ ಕ್ರೀಮ್ ಅಂಗಡಿ ಮೇಲೆ ಅವ್ರದ್ದು ಕ್ಲಾಸ್ ಇತ್ತು.
ಓಕೆ.
ಅವಾಗ ನನಗೆ ಗೊತ್ತಿದ್ದಿಲ್ಲ ಅಲ್ಲಿ ಕ್ಲಾಸ್ ಇದೆ ಅಂತಂದು. ಹಾಗಾಗಿ ನಾನು ಆ ಸರ್ ಪರಿಚಯ ಆದ್ಮೇಲೆ ನಾನು ಅಲ್ಲಿಗೆ ಅಟೆಂಡ್ ಆದೆ. ಅಟೆಂಡ್ ಆದ ತಕ್ಷಣ ನಾನು ಅಲ್ಲಿ ಕಲಿಯಕೊಂತ ಈಗ 2 ವರ್ಷನ ಆಗಿರ್ಬೋದು ಮೋಸ್ಟ್ಲಿ.
ಹೌದಾ? 2 ವರ್ಷ ಆಗ್ಬಿಡ್ತು.
ಆಯ್ತು.
ಹಾಗಾದ್ರೆ ನಿಮಗೀಗ ಡ್ಯಾನ್ಸಿಗೆ ಹೋಗ್ಬೇಕು ಅಂತ ನಿಮಗೆ ಹೇಗೆ ಆಸಕ್ತಿ ಬಂತು? ಯಾಕೆಂತ ಹೇಳಿದ್ರೆ ನಿಮಗೆ ಆಸಕ್ತಿ ಇದ್ರೆ, ನಾನು ಮನೆಯಲ್ಲಿ ಎಷ್ಟೇ ಒತ್ತಾಯ ಇದ್ರೂ ಕೂಡ ನಾವು ನಮಗೆ ಒಂದು ಆಸಕ್ತಿ ಇದ್ರೆ ನಾವು ಯಾವುದೇ ಒಂದು ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯ. ಆದ್ರಿಂದ ನಿಮಗೆ ಆ ಕ್ಲಾಸಸ್ಗಳಿಗೆ ಹೋಗ್ಬೇಕು ಅಂತ ಹೇಗೆ ಇಂಟ್ರೆಸ್ಟ್ ಬಂತು?
ನಾನು ಚಿಕ್ಕವಳಿದ್ದಾಗ ಅಮ್ಮ ಊರಿಗೆಲ್ಲ ಕರ್ಕೊಂಡು ಹೋಗೋರು.
ಓಕೆ.
ಅವಾಗ ನನ್ನ ಮಾಮಂದ್ರು ಅವ್ರು ಇರ್ತಿದ್ರಲ್ಲ, ನನ್ ಎತ್ಕೊಂಡು ಬೇಬಿ ಡ್ಯಾನ್ಸ್ ಅಂದ್ಬಿಟ್ರೆ ನಾನು ಡ್ಯಾನ್ಸ್ ಮಾಡೋಳಂತೆ.
ಓಕೆ.
ಹಾಗಾಗಿ ಮಮ್ಮಿ ಕೂಡ ನೋಡಿ ನೋಡಿ ಅವರಿಗೆ ಕೂಡ ಒಂದು ಇಂಟ್ರೆಸ್ಟ್ ಬಂದ್ಬಿಡ್ತು ನಮ್ಮ ಮಮ್ಮಿಗೆ, ಇವಳು ಡ್ಯಾನ್ಸ್ ಕಲಿತಾಳೇನೋ ಅಂತಂದು.
ಹಾ, ಹಾಗಾದ್ರೆ ಚಿಕ್ಕದ್ರಿಂದಲೇ ನಿಮ್ಗೆ ತುಂಬಾ ಇಂಟ್ರೆಸ್ಟ್ ಇತ್ತು.
ಹಾಗಾಗಿ ಹಾ ಹಾ ಹೌದು. ಅವರು ನನಗೆ ರೀಲ್ಸ್ ಎಲ್ಲ ಮಾಡಿಸ್ತಿದ್ರು. ಮತ್ತೆ ರೀಲ್ಸ್ ಎಲ್ಲ ಮಾಡ್ತಿದ್ದೆ. ಆಮೇಲೆ ಮಮ್ಮಿ ನಿನ್ಗೆ ಇಂಟ್ರೆಸ್ಟ್ ಆಯ್ತಾ ಅಂತ ಕೇಳಿದ್ರು ನನ್ಗೆ. ಅಮ್ಮ ನಂಗೆ ಇಂಟ್ರೆಸ್ಟ್ ಆಯ್ತಾ ಅಂತ ಹೇಳ್ದೆ. ಮತ್ತೆ ಕ್ಲಾಸಿಗೆ ಹೋಗ್ತೀಯಾ ಅಂತ ಕೇಳಿದ್ರು. ಹ್ಞೂ ಅಮ್ಮ ಹೋಗ್ತೀನಿ ನಾನು ಅಂತಂದು ಹೇಳ್ದೆ. ಸರಿ ಅಂತಂದು ಕ್ಲಾಸಿಗೆಲ್ಲ ಅಟೆಂಡ್ ಮಾಡಿಸಿದ್ರು. ನನಗೂ ಇಂಟ್ರೆಸ್ಟ್ ಜಾಸ್ತಿ ಆಯ್ತಾ ಹೋಯ್ತು. ನನಗೆ ಡ್ಯಾನ್ಸ್ ಮೇಲೆ ತುಂಬಾ ಇಂಟ್ರೆಸ್ಟ್ ಜಾಸ್ತಿ ಆಯಿತು. ಮತ್ತೆ ಅಮ್ಮನಿಗೆ ಕೂಡ ತುಂಬಾ ಇಂಟ್ರೆಸ್ಟ್ ಜಾಸ್ತಿ ಆಯಿತು. ಹಾಗಾಗಿ ನನಗೆ ಡ್ಯಾನ್ಸ್ ಅಂದ್ರೆ ತುಂಬಾ ಇಷ್ಟ.
ಎಸ್, ನಿಮ್ಮ ಕಡೆ ಅಂದ್ರೆ ನಾನು ಉತ್ತರ ಕರ್ನಾಟಕದ ಕಡೆ ಈ ಟ್ಯಾಲೆಂಟ್ಸ್ ಗಳಿಗೆ ಜಾಸ್ತಿ ಯಾರು ಕೂಡ ಇಂಪಾರ್ಟೆನ್ಸ್ ಕೊಡುದಿಲ್ಲ. ಅಂದ್ರೆ ಹೊರಗಿನವರು ಯಾರಾದ್ರೂ, ಈಗ ನಾವು ದಕ್ಷಿಣ ಕನ್ನಡದವರು, ನಾನು ತುಂಬಾ ನೋಡಿದ್ದೇನೆ, ನಾವೆಲ್ಲಾದ್ರೂ ಪ್ರೋಗ್ರಾಮ್ಸ್ ಗಳಿಗೆ ಹೋದ್ರೆ ಉತ್ತರ ಕನ್ನಡದ ಸೈಡ್ ಅಲ್ಲಿ ಕೊಡುವಷ್ಟು ನಮಗೆ ಪ್ರೀತಿ, ರೆಸ್ಪೆಕ್ಟ್ ಅದು ಎಲ್ಲಿ ಕೂಡ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಯಾಕೆ ಅಂತ ಹೇಳಿದ್ರೆ ನಾವು ಬಂದ್ರೆ ನಮ್ಮನ್ನ ನೋಡಿಕೊಳ್ಳುವ ರೀತಿ ಆಗಿರ್ಬೋದು, ಆದ್ರೆ ಅಲ್ಲಿ ಸ್ವಲ್ಪ ಪ್ರತಿಭೆಗಳು ಅಂದ್ರೆ ಹುಟ್ಟುವಂತ ಸ್ವಲ್ಪ ಕಡಿಮೆ.
ಹ್ಮ್ ಹಾ
ಆದ್ರೆ ನೀವು ಅಷ್ಟು ಚಿಕ್ಕದ್ರಿಂದ ಇಂಟ್ರೆಸ್ಟ್ ಇದ್ದು ನೀವು ಇಲ್ಲಿವರೆಗೆ ಬರ್ಬೇಕು ಅಂತ ಹೇಳಿದ್ರೆ ನಿಮ್ಮ ತಾಯಿಯವರು ತುಂಬಾ ಕಷ್ಟಪಟ್ಟಿದ್ದಾರೆ. ನಾನ್ ನೋಡ್ತೇನೆ, ಎಲ್ಲಿ ನೀವು ರಾಯಚೂರಿಂದ ಇಲ್ಲಿವರೆಗೆ ಬರ್ಬೇಕು ಅಂತ ಹೇಳಿದ್ರೆ ನಿಮ್ಮ ತಾಯಿ, ನಿಮ್ಮ ತಂಗಿ ನಿಮ್ಮ ಜೊತೆನೆ ಬರ್ತಾರೆ, ನಿಮ್ಗೆ ಬೆನ್ನೆಲುಬಾಗಿ ಯಾವತ್ತೂ ಇರ್ತಾರೆ.
ಹ್ಮ್
ಸೊ ಈ ಕ್ಷಣದಲ್ಲಿ ನೀವು ನಿಮ್ಮ ತಾಯಿಯವರನ್ನ ಕೂಡ ನೆನಪಿಸ್ಕೊಳ್ತೀರಾ.
ಹೌದು.
ಸೊ ಹಾಗೆ ನಿಮ್ಮ ಜೀವನದಲ್ಲಿ ಇನ್ಸ್ಪಿರೇಷನ್ ಯಾರು ಅಂತ ಅಂದ್ರೆ, ಇವರನ್ನು ನೋಡಿ ಆದ್ರೂ ನಾನು ಹೀಗಾದ್ರೂ ಒಂದು ಸಾಧನೆ ಮಾಡ್ಬೇಕು ಅಂತ ಒಬ್ಬರ ಜೀವನದಲ್ಲಿ ಒಂದು ಇನ್ಸ್ಪಿರೇಷನ್ ಅಂತ ಇರ್ತದಲ್ಲ, ಹಾಗೆ ಆದ್ರೆ ನಿಮ್ಮ ಲೈಫಲ್ಲಿ ನಿಮ್ಮ ಇನ್ಸ್ಪಿರೇಷನ್ ಯಾರು?
ಹ್ಮ್ ನನ್ನ ಅಮ್ಮನೇ. ಯಾಕಪ್ಪ ಅಂದ್ರೆ ನಮ್ಮ ಅಮ್ಮನ್ಗೆ ಅಂದ್ರೆ ತುಂಬಾ ಇಷ್ಟ ಡ್ಯಾನ್ಸ್ ಅಂದ್ರೆ. ಅವರಿಗೆ ಮ್ಯೂಸಿಕ್ ಡ್ಯಾನ್ಸ್ ಅಂದ್ರೆ ಅವರು ಕಲಿಬೇಕಂತ ಎಷ್ಟು ಆಸೆ ಇತ್ತು. ಬಟ್ ಅವಾಗೆಲ್ಲ ಅದು ನಡೀತಿದ್ದಿಲ್ಲ, ಯಾರು ಕಲಿಸ್ತಿದ್ದಿಲ್ಲ.
ಓಕೆ.
ಹಾಗಾಗಿ ಅಮ್ಮ ಕೂಡ ಕಲೀಲಿಲ್ಲ. ನನ್ನ ಮಕ್ಳಿಗಾದ್ರೂ ಕಲಿಸ್ಬೇಕಲ್ಲ ಅಂತಂದು ಅವ್ರಿಗೆ ತುಂಬಾ ಆಸೆ.
ಈಗನ
ಹಾಗಾಗಿ ನನ್ಗೆ ಆ ಅಮ್ಮಂದು ಆಸೆ ಎಲ್ಲ ನನಗೂ ತುಂಬಾ ಆಸೆ ಆಯ್ತು ಕಲಿಬೇಕಂತ. ಹಾಗಾಗಿ ನನ್ನ ಇನ್ಸ್ಪಿರೇಷನ್ ಅಂದ್ರೆ ಅಮ್ಮ.
ಅಮ್ಮ ಅಂದ್ರೆ ಈಗನೇ ಎಷ್ಟೋ ಪೇರೆಂಟ್ಸ್ಗಳು ಹೇಳುದು ಅಷ್ಟೇ, ನನಗಂತೂ ಕಲೀಲಿಕ್ಕೆ ಆಗ್ಲಿಲ್ಲ, ನನ್ನ ಮಕ್ಳಾದ್ರೂ ಕಲಿಬೇಕು ಅಂತ ನನಗೆ ಆಸೆ ಅಂತ.
ಹೌದು.
ಆದ್ರಿಂದ ನಿಮ್ಮ ಅಮ್ಮನ ಆಸೆಯನ್ನ ಈಗ ನೀವು ದೊಡ್ಡವರಾಗಿ ತೀರಿಸ್ತಾ ಇದ್ದೀರಾ.
ಹೌದು.
ಅಂದ್ರೆ ಇನ್ನೊಂದು ದೊಡ್ಡ ಸ್ಟೇಜಿಗೆ ಹೋಗ್ಬೇಕು ಅಂತ ನಿಮ್ಮ ತಾಯಿಗೆ ಕೂಡ ಆಸೆ ಇದೆ.
ಹೋಗ್ಬೇಕು ನಾನು.
ಆ ಒಂದು ಆಸೆಯನ್ನ ನೀವು ತೀರಿಸುವಲ್ಲಿ ನೀವು ಶ್ರಮ ಪಡ್ತಾ ಇದ್ದೀರಾ ಅಂತ ಆಯ್ತು.
ಹೌದು.
ಸೊ ನೀವು ಇಷ್ಟೆಲ್ಲ ಪ್ರೋಗ್ರಾಮ್ಸ್ ಗಳಿಗೆ ಅಟೆಂಡ್ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಮ ಶಾಲೆಯಲ್ಲಿ ನಿಮ್ಗೆ ತುಂಬಾ ಸಪೋರ್ಟ್ ಸಿಗ್ಲೇಬೇಕಾಗ್ತದೆ.
ಹೌದು.
ಯಾವ್ದಾದ್ರು ಪ್ರೋಗ್ರಾಮ್ಸ್ ಗಳಿಗೆ ಹೋಗ್ಬೇಕು ಅಂತ ಹೇಳಿದ್ರು ಕೂಡ ನಮ್ಮ ಶಾಲೆಯಲ್ಲಿ ಪರ್ಮಿಷನ್ ಕೊಡ್ಬೇಕು. ಅಥವಾ ನಮ್ಮ ಶಾಲೆಯಲ್ಲೂ ಕೂಡ ಅದೆಷ್ಟೋ ಕಾಂಪಿಟೇಷನ್ ಗಳಾಗ್ತಾ ಇರ್ತದೆ, ಪ್ರೋಗ್ರಾಮ್ಸ್ ಗಳಾಗ್ತಾ ಇರ್ತದೆ. ಆದ್ರೆ ಒಂದೊಂದು ಶಾಲೆಗಳಲ್ಲಿ ಅದಕ್ಕೆ ಆಪರ್ಚುನಿಟೀಸ್ ಗಳು ಇರುವುದಿಲ್ಲ. ಬರೀ ಎಜುಕೇಶನ್ ಎಜುಕೇಶನ್ ಅಂತ ಮಾತ್ರ ಇರ್ತಾರೆ, ಅಥವಾ ರಜೆಗಳು ಕೂಡ ಕೊಡುವುದಿಲ್ಲ ಯಾವ್ದಾದ್ರು ಹೀಗೆ ಹೊರಗಡೆ ಹೋಗುದ್ರಲ್ಲಿ. ಆದ್ರೆ ನಿಮ್ಮ ಶಾಲೆಯಲ್ಲಿ ನಿಮ್ಗೆ ಹೇಗೆ ಸಪೋರ್ಟ್ ಮಾಡ್ತಾರೆ?
ನಮ್ ಸ್ಕೂಲಲ್ಲಿ ಅಂದ್ರೆ ಹೆಡ್ ಮಾಸ್ಟರ್ ಬಂದ್ಬಿಟ್ಟು ನಾಗರೆಡ್ಡಿ ಸರ್ ಅಂತ, ಕ್ಲಾಸ್ ಟೀಚರ್ ಹನುಮಂತಪ್ಪ ಸರ್ ಅಂತ. ಅವ್ರು ಕನ್ನಡ ಸಬ್ಜೆಕ್ಟ್ ತಗೊಂತಾರೆ. ಅವರು ನಾಗರೆಡ್ಡಿ ಸರ್ ಅಂದ್ರೆ ಏನಾದ್ರು ಪ್ರೋಗ್ರಾಮ್ ಇರ್ತಾವಲ್ಲ ಸ್ಕೂಲ್ ಒಳಗೆ ಅದೆಲ್ಲ, ಅವಾಗೆಲ್ಲ ಅವರು ನೀ ಡ್ಯಾನ್ಸ್ ಮಾಡ್ತೀನಿ ಅಂದ್ರೆ ಯಾರಿಗೂ ಗೊತ್ತಿರಲ್ಲ ನಮ್ ಟೀಚರ್ಸಿಗೆ ಅವ್ರಿಗೆಲ್ಲ. ಅವರಿಗೆ ನಾ ರೀಲ್ಸ್ ಮಾಡ್ತೀನಲ್ಲ ಅದೆಲ್ಲ ಅವ್ರಿಗೆ ಪರಿಚಯ ಮಾಡಿಸ್ತಾರೆ. ನೋಡು ಇವಳು ಡ್ಯಾನ್ಸರು, ಇವಳು ಕರ್ಕೊಳ್ಳಿ, ಇವಳು ಕೂಡ ಚೆನ್ನಾಗಿ ಮಾಡ್ತಾಳೆ ಅಂತಂದೆಲ್ಲ ಹೇಳಿ ಅವ್ರು ನನ್ನ ಕೂಡ ಮುಂದೆ ತರೋಕೆ ಜಾಸ್ತಿ ಪ್ರಯತ್ನ ಅಂದ್ರೆ ಅವರು ಕೂಡ ಮಾಡ್ತಾರೆ.
ಓಕೆ.
ಅವರು ಕೂಡ ನನ್ಗೆ ಪ್ರೋಗ್ರಾಮ್ ಇರ್ಲಿ ಏನೇ ಇರ್ಲಿ ಪ್ರತಿ ಒಂದು ಪ್ರೋಗ್ರಾಮಿಗೆ ಕೂಡ ನನ್ಗೆ ಸಪೋರ್ಟ್ ಮಾಡ್ತಾರೆ ಅವರು.
ಹಾಗಾದ್ರೆ ಈಗಿನ ಸ್ಕೂಲ್ಗಳಲ್ಲೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಮಕ್ಕಳು ಇದಾರೆ ಅಂತ ಹೇಳಿದ್ರೆ ಫಸ್ಟ್ ಹೋಗಿ ಹೇಳುದು ಓಕೆ ಡಿಲೀಟ್ ಮಾಡಿ, ಇನ್ಸ್ಟಾಗ್ರಾಮ್ ಡಿಲೀಟ್ ಮಾಡಿ, ಫೇಸ್ಬುಕ್ ಡಿಲೀಟ್ ಮಾಡಿ ಅಂತ.
ಹಾ.
ಆದ್ರೆ ಯಾರು ಅದಕ್ಕೆ ಸಪೋರ್ಟ್ ಮಾಡ್ತಾರೋ ಆ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಅಲ್ಲಿ ಎಷ್ಟು ಮೈನಸ್ ಅದಕ್ಕಿಂತ ಜಾಸ್ತಿ ಅದ್ರಲ್ಲಿ ಫೇಮಸ್ ಆಗಿ, ಈಗ ನೀವೇ ಒಂದು ಎಕ್ಸಾಂಪಲ್, ನೀವೀಗ ಒಂದು ಫೇಮಸ್ ಆದ್ರಿಂದ ಹೇಳಿದ್ರೆ ಆ ಶಾಲೆಗೆ ಕೂಡ ಒಂದು ಹೆಮ್ಮೆನೆ.
ಹ್ಮ್. ಹೌದು.
ಸೊ ಆದ್ರಿಂದ ನಿಮ್ಮ ಶಾಲೆಯಲ್ಲಿ ಕೂಡ ನಿಮ್ಗೆ ತುಂಬಾ ಸಪೋರ್ಟ್ ಮಾಡ್ತಾರೆ ಅಂದ್ರೆ ತುಂಬಾ ಸಪೋರ್ಟ್ ಮಾಡ್ತಾರೆ ಅಂತ ಆಯ್ತು.
ಸಪೋರ್ಟ್ ಮಾಡ್ತಾರೆ.
ಸೊ ಹಾಗಾದ್ರೆ ನಿಮ್ಮ ಮನೆಯಲ್ಲಿ ನಿಮ್ಗೆ ತಾಯಿ ತುಂಬಾ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ತಾಯಿಯ ಜೊತೆಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾರೆ ಅವರ ಹೆಸರನ್ನು ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
ಹೌದು. ಮನೇಲಿ ತುಂಬಾ ಸಪೋರ್ಟ್ ಅಂದ್ರೆ ನಮ್ ತಾಯಿ ಫಸ್ಟ್ ಬಂದ್ಬಿಟ್ಟು, ತಾಯಿ ಮತ್ತೆ ತಂಗಿ ಕೂಡ ನಂಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಹಾಗೆ ನನ್ ಚಿಕ್ಕಮ್ಮನ್ ಕೂಡ ಅವರು ಕೂಡ ನನ್ ಕರ್ಕೊಂಡು ಹೋಗೋದು ಎಲ್ಗೇನ ಹೋದ್ರೆ, ಅವಾಗೆಲ್ಲ ಅವರು ಕೂಡ ನನ್ನಿಂದ ಬಂದು ಎಲ್ಲ ಸಪೋರ್ಟ್ ಅವರು ಕೂಡ ಮಾಡಿದ್ದಾರೆ. ಪಪ್ಪ ಕೂಡ ಸ್ವಲ್ಪ ಸ್ವಲ್ಪ ಮಾಡ್ತಾರೆ, ಈ ತರ ಎಲ್ಲ ಕ್ಲಾಸಿಗೆ ಬಿಡೋದು ಆ ತರ ಎಲ್ಲ ಅವರು ಕೂಡ ಮಾಡ್ತಾರೆ. ಜಾಸ್ತಿ ಅಂದ್ರೆ ನನ್ನ ಅಮ್ಮನೇ ತುಂಬಾ ಸಪೋರ್ಟ್ ಮಾಡ್ತಾರೆ.
ಓಕೆ, ಈ ಆದ್ರಿಂದ ನಿಮ್ಮ ಮನೆಯಲ್ಲಿ ಇಷ್ಟೆಲ್ಲ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಆಯ್ತು. ಹಾಗಾದ್ರೆ ನಿಮ್ಗೆ ಯಾವುದೇ ಅಡೆತಡೆಗಳಿಲ್ಲ, ಸಾಧನೆಯ ಹಾದಿಯಲ್ಲಿ ಹೋಗ್ಲಿಕ್ಕೆ ಯಾವುದೇ ಅಡೆತಡೆಗಳಿಲ್ಲ ಅಂತ ಆಯ್ತು.
ಇಲ್ಲ. ಇಲ್ಲ.
ಹಾಗಾದ್ರೆ ನೀವು ಡ್ಯಾನ್ಸರ್ ಆದ್ರಿಂದ ಒಂದು ಹಲವಾರು ಕಾಂಪಿಟೇಷನ್ಗಳಲ್ಲಿ ಭಾಗವಹಿಸಿದ್ದೀರಾ ಅಂತ ಗೊತ್ತಾಯ್ತು. ಸೊ ನಿಮಗೆ ಯಾವತ್ತೂ ಮರೆಯಲಾಗದಂತಹ ಕಾಂಪಿಟೇಷನ್ ಅಥವಾ ಈ ಪ್ರೈಸ್ ಅನ್ನ ತುಂಬಾ ಕಷ್ಟ ಆಯ್ತು, ಇಲ್ಲಿ ಗೆಲ್ಲಿಕ್ಕಂತೂ ತುಂಬಾ ಕಷ್ಟ ಆಯ್ತು, ಆದ್ರೂ ನಾನು ಅಲ್ಲಿ ವಿನ್ ಆದೆ, ನನಗೆ ಖುಷಿ ಉಂಟು. ಗ್ರೂಪ್ ಡ್ಯಾನ್ಸ್ ಆಗಿರ್ಬೋದು, ನೀವು ಸೋಲೋ ಆಗಿರ್ಬೋದು, ಯಾವತ್ತೂ ಮರೀಲಿಕ್ಕಾಗದ ಕಾಂಪಿಟೇಷನ್ ಅಂತ ಇದ್ರೆ ಯಾವ್ದದು?
ನಾನು ಫಸ್ಟ್ ಕ್ಲಾಸಿಗೆ ಅಟೆಂಡ್ ಆಗಿದ್ನಲ್ಲ, ಅವಾಗ ನಾನು ಒಂದು ಪ್ರೋಗ್ರಾಮಿಗೂ ಅಟೆಂಡ್ ಮಾಡಿದ್ದಿಲ್ಲ. ಫಸ್ಟ್ ಪ್ರೋಗ್ರಾಮಿಗೆ ಅಟೆಂಡ್ ಮಾಡಿದ್ದೆ, ಅದು ಗಣರಾಜ್ಯೋತ್ಸವ ಏನೋ ಇತ್ತು ಅವಾಗ ಮೋಸ್ಟ್ಲಿ. ಆ ಪ್ರೋಗ್ರಾಮಿಗೆ ಅಟೆಂಡ್ ಮಾಡಿದ್ದೆ. ಅವಾಗ ನನ್ಗ ಫಸ್ಟ್ ಸ್ಟೇಜ್ ಅಲ್ಲ ಭಯ ಆಗ್ಬಿಡೋದು. ಅಲ್ಲಿ ಹೋಗಿದ್ರೆ ಜನ ಎಲ್ಲ ಏನ್ ನೋಡ್ತಾರೆ, ನಾನು ಹೆಂಗ್ ಮಾಡ್ತೀನೋ, ನನ್ಗೆ ಕಾನ್ಫಿಡೆನ್ಸ್ ಇದ್ದಿಲ್ಲ.
ಸ್ಟೇಜ್ ಫಿಯರ್.
ಬಟ್ ಹೋಗಿ ನಿಂತ್ಮೇಲೆ ನನ್ಗೆ ಅದೇನೋ ಖುಷಿ ಬಂದ್ಬಿಡ್ತು, ಫುಲ್ ಎನರ್ಜಿ.
ಎಲ್ಲ ಮುಂದೆ ಕುಂತಿರ್ತಾರಲ್ಲ ವೀಕ್ಷಕರು, ಅವರೆಲ್ಲ ನನ್ನ ನೋಡಿ ವಾವ್ ಎಷ್ಟ್ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳಲ್ಲ ಅಂತಂದು ಅವ್ರು ನಂದು ಲಕ್ಷ್ಯ ಎಲ್ಲ ಅವ್ರ ಕಡೆನೆ ಹೋಗ್ಬಿಟ್ಟಿತ್ತು ನನ್ಗೆ. ಹಾಗಾಗಿ ಅವತ್ಲಿದ್ದ ನನ್ಗೆ ಸ್ಟೇಜ್ ಮೇಲೆ ಧೈರ್ಯ ಬಂತು, ನಾನ್ ಮಾಡ್ಬೇಕು, ನಾ ಮಾಡ್ಬೇಕು, ನಾನ್ ಮಾಡಿದ್ರೆ ತುಂಬಾ ಮಾಡ್ಕೊಂತ ಹೋಗ್ತೀನಿ ಅಂತ. ಅದೇ ನನಗೆ ಮರೆಯಕ್ಕಾಗ್ಲಾರ್ದು ಅಂತ.
ನಮ್ಮ ಕಲಾವಿದರು ಯಾವುದೇ ಪ್ರೋಗ್ರಾಮ್ಸ್ ಗಳನ್ನ ಮಾಡುವಾಗ ಆಂಕರಿಂಗ್ ಮಾಡ್ತಿರೋರು ಹೇಳ್ತಾರೆ, ಮುಂದೆ ಕೂತ್ಕೊಂಡಿರುವಂತಹ ವೀಕ್ಷಕರು ಜೋರಾದ ಚಪ್ಪಾಳೆಯೊಂದಿಗೆ ಎಲ್ಲರಿಗೂ ಪ್ರೋತ್ಸಾಹ ಮಾಡ್ಬೇಕು ಅಂತ.
ಹೌದು.
ಅದು ಸುಮ್ಮನೆ ಯಾವುದೇ ಕೆಲಸ ಇಲ್ಲದಕ್ಕೆ ಅವ್ರು ಹೇಳುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಕಲಾವಿದರಾದಂತಹ ನಮಗೆ ಗೊತ್ತು ಆ ಚಪ್ಪಾಳೆ ನಮಗೆ ಎಷ್ಟು ಶಕ್ತಿಯನ್ನ ಕೊಡ್ತದೆ ಅಂತ.
ಹೌದು.
ಮುಂದೆ ಕೂತಿರುವಂತಹ ವೀಕ್ಷಕರು ನಮಗೆ ಎಷ್ಟು ಚಪ್ಪಾಳೆಯ ಮೂಲಕ ನಮಗೆ ಸಪೋರ್ಟ್ ಮಾಡ್ತಾರೋ ಅಷ್ಟು ನಮಗೆ ಜೋಶಲ್ಲಿ ನಮಗೆ ಅಂದ್ರೆ ನಾವು ಎಷ್ಟು 90% ಈಗ ಯಾವ್ದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೊಡ್ಲಿಕ್ಕೆ ಹೋಗಿದ್ರೆ ಆಗಿರ್ಬೋದು, ಸಿಂಗಿಂಗ್ ಆಗಿರ್ಬೋದು, ಆದ್ರೆ ಅದನ್ನ 100% ಆಗಿ ನಮ್ಗೆ ಎನರ್ಜಿ ಕೊಟ್ಟು ಮಾಡ್ಲಿಕ್ಕೆ ಸಾಧ್ಯ ಆಗುವಂತದ್ದು ವೀಕ್ಷಕರ ಕೈಯಲ್ಲಿ ಇರ್ತದೆ.
ಹೌದು.
ಸೊ ವೀಕ್ಷಕರು ಸಪೋರ್ಟ್ ಕೊಟ್ರೆ ನಾವ್ ಯಾವತ್ತೂ ಕೂಡ ಓಕೆ.
ಹೌದು. ನಾವತ್ತು ಮಾಡ್ಬೋದು,
ಹಾಗಾದ್ರೆ ಆ ಒಂದು ಸ್ಟೇಜ್ ಅನ್ನ ನೀವು ಯಾವತ್ತೂ ಮರೀಲಿಕ್ಕೆ ಆಗುದಿಲ್ಲ.
ಮರೆಯಕ್ಕಾಗಲ್ಲ.
ಹಾಗಾದ್ರೆ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಪ್ರತಿಭೆ ಆಗಿದ್ರೂ ಕೂಡ ಮೊಟ್ಟ ಮೊದಲ ಸ್ಟೇಜ್ ಅಂತ ಇರ್ತದೆ. ಸೊ ಇದೇ ನಿಮ್ಮ ಮೊಟ್ಟ ಮೊದಲ ಸ್ಟೇಜ್ ಅಥವಾ ಮೊದಲು ಕೂಡ ಯಾವ್ದಾದ್ರು ಮೊಟ್ಟ ಮೊದಲ ಸ್ಟೇಜ್ ಅಲ್ಲಿ ನೀವು?
ಇಲ್ಲ, ನಾನು ಅಂದ್ರೆ ಚಿಕ್ಕವಳಿದ್ದಾಗ ಸ್ಕೂಲ್ ಇತ್ತು, ನಾನು ಇಲ್ಕಲ್ಗಡ ಅಂತ ಇತ್ತು, ಅಲ್ಲಿ ಹೋಗಿದ್ದೆ.
ಓಕೆ,
ಅಲ್ಲಿ ಇದು ಯಾವ್ದಪ್ಪ ಅದು ಯಾವ್ದೋ ಒಂದು ಪ್ರೋಗ್ರಾಮ್ ಇತ್ತು, ನಂಗೆ ನೆನ್ಪು ಬರ್ತಾ ಇಲ್ಲ.
ಪರವಾಗಿಲ್ಲ. ಅಲ್ಲಿ
ಆ ಪ್ರೋಗ್ರಾಮ್ ಅಲ್ಲಿ ನನ್ಗೆ ಮರೆಯಕ್ಕಾಗ್ಲಾರ್ದ. ಯಾಕಪ್ಪ ಅಂದ್ರೆ ನಾನು ಚಿಕ್ಕವಳಿದ್ನಲ್ಲ, ಅವಾಗೆಲ್ಲ ಚೆನ್ನಾಗಿ ಮಾಡೋರು ಡ್ಯಾನ್ಸ್, ನನಗಂತೂ ಏನು ಬರ್ತೇ ಇದ್ದಿಲ್ಲ ಮೋಸ್ಟ್ಲಿ.
ಕ್ಲಾಸಿಗೆಲ್ಲ ಒಂದು ಹೋಗ್ತಿರ್ಲಿಲ್ಲ.
ನಾನು ಹೋಗೇ ಇದ್ದಿಲ್ಲ. ಫಸ್ಟ್ ಸ್ಕೂಲ್ ಒಳಗ ಡ್ಯಾನ್ಸಿಗೆ ಯಾರು ನೇಮ್ ಕೊಡ್ತೀರಿ ಕೊಡ್ಬರ್ರಿ, ಮತ್ತೆ ಸಿಂಗಿಂಗ್ ಅಂತ ಅಂದ್ರು. ಯಾಕಪ್ಪ ಅಂದ್ರೆ ನನಗೆ ಇಂಟ್ರೆಸ್ಟ್ ಅಂದ್ರೆ ಬರೀ ಡ್ಯಾನ್ಸ್ ಅಲ್ಲ ಜಾಸ್ತಿ, ಹಾಗಾಗಿ ನಂಗೆ ಡ್ಯಾನ್ಸಿಗೆ ಅಂತ ಇಂಟ್ರೆಸ್ಟ್ ಇತ್ತು.
ಹ್ಮ್
ನಾನು ಡ್ಯಾನ್ಸಿಗೆ ನೇಮ್ ಕೊಟ್ಟು ಬಂದೆ ಅವ್ರಿಗೆ ಹೋಗಿ. ಅವಾಗ ಡ್ಯಾನ್ಸ್ ಮಾಡ್ಸಕ್ ಕುಂತ್ರು, ಗ್ರೂಪ್ ವೈಸ್ ಮಾಡ್ಸಿದ್ರು. ಆಮೇಲೆ ಚೆಕ್ ಮಾಡ್ಬೇಕು ಯಾರ್ ಹೆಂಗ್ ಮಾಡ್ತಾರ ಅಂತಂದು ಸಿಂಗಲ್ ಸಿಂಗಲ್ ಮಾಡ್ಸತ್ರು.
ಓಕೆ.
ಅವಾಗ ಏನ್ ಎಲ್ಲರ್ಕಿನ್ನ ಫಸ್ಟ್ ನಾನೇ ಚೆನ್ನಾಗ್ ಮಾಡಿದ್ದು. ನನಗ್ ಕೂಡ ತುಂಬಾ ಖುಷಿ ಆಯ್ತು, ನಾ ಚೆನ್ನಾಗ್ ಮಾಡ್ತೀನಲ್ಲ, ನನಗ್ ಬರಲ್ಲ ಅಂತ ಅನ್ಕೊಂಡದವಳು ನಾನ್ ಮುಂದೆ ಹೋಗಿ ಮಾಡ್ದೆ.
ಹಾಗಾದ್ರೆ ಆಗ ನಿಮಗೆ ಗೊತ್ತಾಯ್ತು, ಎಸ್ ನಾನು ಒಂದು ಡ್ಯಾನ್ಸರ್ ಆಗ್ಬೋದು ಮುಂದಕ್ಕೆ ಅಂತ. ಸೊ ಆ ಒಂದು ಸ್ಟೇಜ್ ಅನ್ನ ನಿಮ್ಗೆ ಯಾವತ್ತು ಹಾಗಾದ್ರೆ ನಿಮ್ಗೆ ಟೀಚರ್ಸ್ ಸ್ಕೂಲಲ್ಲಿ ತುಂಬಾ ಸಪೋರ್ಟ್ ಸಿಕ್ಕಿದೆ, ನಿಮ್ಮ ಪ್ರತಿಭೆ ನಿಮ್ಗೆ ಡ್ಯಾನ್ಸ್ ಅಲ್ಲಿ ಒಂದು
ಹೌದು, ಮರಕ್ಕೆ. ಹೌದು, ನಾ ಚಿಕ್ಕವಳಿದ್ದಲ್ಲಿದ್ದನು ಸಪೋರ್ಟ್ ಇದೆ ನಮ್ ಸ್ಕೂಲಲ್ಲಿ.
ಹಾಗಾದ್ರೆ ಸ್ಕೂಲಲ್ಲಿ ನೀವು ತುಂಬಾ ಲಕ್ಕಿ. ಹಾಗಾದ್ರೆ ಈಗಂತೂ ಅಂತ ಒಂದು ಪ್ರತಿಭೆಗಳಿಗೆ ಸಪೋರ್ಟ್ ಮಾಡುವಂತಹ ಸ್ಕೂಲ್ ಸಿಗುದು ತುಂಬಾ ಕಷ್ಟ.
ತುಂಬಾ ಕಷ್ಟ
ಅದ್ರಲ್ಲಿ ನಿಮಗೆ ಅಂತಹ ಒಂದು ಸ್ಕೂಲ್ ಸಿಕ್ಕಿದೆ ಅಂತ ಹೇಳಿದ್ರೆ ಅವರನ್ನ ಯಾವತ್ತೂ ಕೂಡ ನಿಮ್ಗೆ ಮರೀಲಿಕ್ಕೆ ಆಗುದಿಲ್ಲ. ನೀವು ಯಾವುದೇ ಒಂದು ಸಾಧನೆ ಮಾಡಿದ್ರು ಕೂಡ ಅದ್ರಲ್ಲಿ ಮೊಟ್ಟ ಮೊದಲ ಒಂದು ಹೆಲ್ಪ್ ನಿಮ್ಮ ಸ್ಕೂಲಿಂದಲೇ ನಿಮ್ಗೆ ಸಿಕ್ಕಿರ್ತದೆ ಅಂತ.
ಆಗೋದಿಲ್ಲ. ಹೌದು.
ಹಾಗಾದ್ರೆ ಈಗ ನೀವು ರಾಯಚೂರಿಂದ ಇಲ್ಲಿಗೆ ನಮ್ಮ ಪ್ರೋಗ್ರಾಮ್ಸ್ ಗಳಿಗೆ ಬರ್ತೀರಾ, ರಾಯಚೂರಿಂದ ಮಂಗಳೂರಿಗೆ ನಮ್ಮ ವಾಯ್ಸ್ ಆಫ್ ಆರ್ಧನದ ಒಂದು ಪ್ರೋಗ್ರಾಮಿಗೆ ಬರುದು ಅಂತ ಹೇಳಿದ್ರೆ ಅದು ತುಂಬಾ ಸುಲಭದ ಕೆಲಸ ಅಂತೂ ಅಲ್ವೇ ಅಲ್ಲ.
ಹೌದು.
ಯಾಕೆಂದ್ರೆ ನನಗೆ ಅರ್ಥ ಆಗ್ತದೆ ಆ ಟ್ರಾವೆಲಿಂಗ್ ಅಲ್ಲಿ ಎಷ್ಟು ಕಷ್ಟ ಇರ್ತದೆ, ಬಂದು ಅಷ್ಟೇ ಸುಸ್ತಾಗಿರ್ತದೆ.
ಹೌದು.
ಸುಸ್ತಾದ ತಕ್ಷಣ ಆ ಕಾಸ್ಟ್ಯೂಮ್ ಗಳನ್ನ ಹಾಕ್ಬೇಕು, ಕಾಸ್ಟ್ಯೂಮ್ ಹಾಕುದ್ರ ಜೊತೆಗೆ ಅಷ್ಟು ಮೇಕಪ್ ಮಾಡಿ ಅದ್ರೊಟ್ಟಿಗೆ ಎನರ್ಜಿ, ಅಷ್ಟೇ ಎನರ್ಜಿಯಲ್ಲಿ ನೀವು ಪರ್ಫಾರ್ಮ್ ಮಾಡ್ಬೇಕು, ಪರ್ಫಾರ್ಮ್ ಮಾಡಿ ವಾಪಸ್ ಅಲ್ಲಿಗೆ ಹೋಗ್ಬೇಕು, ಹೋಗಿ ಅಲ್ಲಿ ವಾಪಸ್ ಸ್ಕೂಲ್ ಅಟೆಂಡ್ ಆಗ್ಬೇಕು ಅಂತ ಹೇಳಿದ್ರೆ ತುಂಬಾ ಕಷ್ಟ ಇರ್ತದೆ.
ಹೌದು.
ಅದೇ ಟೈಮಲ್ಲಿ ತುಂಬಾ ರಜೆಗಳು ಕೂಡ ಆಗ್ತಾ ಇರ್ತದೆ, ಹೌದಲ್ಲ?
ಹೌದೌದು.
ರಜೆಗಳಾಗುವಾಗ ಸ್ಕೂಲಲ್ಲಿ ನಿಮ್ಮ ಫ್ರೆಂಡ್ಸ್ ಹೇಗೆ ಸಪೋರ್ಟ್ ಮಾಡ್ತಾರೆ? ಯಾಕೆಂತ ಹೇಳಿದ್ರೆ ಒಂದು ಟೆಸ್ಟ್ ಬಂತು ಅಂತ ಹೇಳಿದ್ರೆ ಆ ಒಮ್ಮೊಮ್ಮೆ ನಮ್ಗೆ ಟೀಚರ್ಸ್ ಹೇಳಿಕೊಡುದು ಅಷ್ಟು ಅರ್ಥ ಆಗುದಿಲ್ಲ, ಫ್ರೆಂಡ್ಸ್ ಹೇಳಿಕೊಟ್ರೆ ಬೇಗ ಅರ್ಥ ಆಗ್ತದೆ.
ಹಾ. ಹೌದು.
ಸೊ ಹಾಗೆ ಹಾಗಾದ್ರೆ ನಿಮಗೆ ನೀವು ರಜೆ ಮಾಡುವಂತಹ ಟೈಮಲ್ಲೆಲ್ಲ ನಿಮ್ಮ ಫ್ರೆಂಡ್ಸ್ ನಿಮ್ಗೆ ಹೇಗೆ ಸಪೋರ್ಟ್ ಮಾಡಿದ್ದಾರೆ?
ಹೌದವ್ರು ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ಹೇಳ್ಕೊಡ್ತಾರೆ. ನಾನು ಈ ತರ ಎಲ್ಲ ಪ್ರೋಗ್ರಾಮ್ಸಿಗೆ ಬಂದಿರ್ತೀನಲ್ಲ, ಅವಾಗ ನಾನು ನನ್ನ ಫ್ರೆಂಡಿಗೆ ಫೋನ್ ಮಾಡ್ತೀನಿ, ಕಾಲ್ ಮಾಡ್ತೀನಿ. ಇದು ಲೆಸನ್ಸ್ ಅವೆಲ್ಲ ವರ್ಕ್ ಎಲ್ಲ ಕೊಟ್ಟಿರ್ತಾರಲ್ಲ, ಅವ್ನು ಪ್ಲೀಸ್ ನನ್ನ ವಾಟ್ಸಪ್ ಗ್ರೂಪಿಗೆ ಹಾಕ್ತೀಯಾ ಅಂತ ಕೇಳ್ತೀನಿ ನಾನು.
ಏನೆಲ್ಲ ಹೋಮ್ ವರ್ಕ್ ಕೊಟ್ಟಿದ್ದಾರೆ, ಲೆಸನ್ಸ್?
ಆಯ್ತು, ಚೆನ್ನಾಗೈತಾ ಮೊದ್ಲು ಅದನ್ನ ಕೇಳ್ತಾರ ಅವರು, ನಿನ್ ಪ್ರೋಗ್ರಾಮ್ ಹೋಗಿದ್ದಿಲ್ಲ ಅದು ಚೆನ್ನಾಗೈತಾ ಅಂತ ಕೇಳ್ತಾರ ಅವರು. ನಂದು ಚೆನ್ನಾಗಾಯ್ತು, ಆಲ್ the best ಹೇಳಿದ್ದಲ್ಲ, ನೀನ್ ಹೇಳಿದ್ರಷ್ಟೇ ನಂಗೆ ಚೆನ್ನಾಗಾಗೋದು ಗೊತ್ತದ ನನಗ, ನೀನ್ ಹೇಳಿದ್ರಷ್ಟೇ ನಂಗೆ ಚೆನ್ನಾಗಾಗುತ್ತೆ ಪ್ರೋಗ್ರಾಮ್ ಅಂತ ಹೇಳೋಳು ನಾನು. ನಾ ವರ್ಕ್ ಕೊಟ್ಟಿರ್ತಾರಲ್ಲ ಅವನ್ನೆಲ್ಲ ಹಾಕ್ತಾರೆ. ಮತ್ತೆ ಟೆಸ್ಟ್ ಅದೆಲ್ಲ ಇರ್ತಲ್ಲ, ನನಗದೆಲ್ಲ ಗೊತ್ತಿರಲ್ಲ, ಅವರು ಟೆಸ್ಟ್ ಇಟ್ಟರೆ ನಾನು ಇಲ್ಲಿ ಬಂದಿರ್ತೀನಲ್ಲ.
ಅಂದ್ರೆ ಕ್ಲಾಸ್ ಟೈಮ್ ಅಲ್ಲೆಲ್ಲ ನೀವು ಇಲ್ಲಿ ಬಂದಿರ್ತೀರಾ?
ಅಂದ್ರೆ ನಾನು ಅಲ್ಲಿ ಇದು ರೆಸ್ಟಿಗೆಲ್ಲ ಬಿಟ್ಟಿರ್ತಾರಲ್ಲ, ಅವಾಗ ನನ್ನ ಫ್ರೆಂಡ್ ಬಂದು ಏ ಈ ತರ ಟೆಸ್ಟ್ ಐತಿ ಓದ್ಕೊ ಅಂತಂದು ಕ್ವಶನ್ ಎಲ್ಲ ಕೊಡ್ತಾಳೆ. ಅವ್ರು ಕ್ವಶನ್ ಕೊಟ್ಟಾಗ ನಾ ಎಲ್ಲ ಓದ್ಕೊಂತೀನಿ ಮತ್ತೆ ಬರ್ಕೊಂತೀನಿ. ಅವರು ಕೂಡ ನಂಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಮತ್ತೆ ನನ್ಗೆ ಧೈರ್ಯ ಹೇಳಾರಂದ್ರೆ ಅವರೇ ನನ್ಗೇನು.
ಅಂದ್ರೆ ಫ್ರೆಂಡ್ಸ್ ನಿಮ್ಗೆ ತುಂಬಾ ಸಪೋರ್ಟ್ ಮಾಡ್ತಾರೆ ಅಂತ ಆಯ್ತು. ಲೈಫಲ್ಲೂ ಹಾಗೆ ನಮ್ಗೆ ಒಂದು 100 ಪುಸ್ತಕಕ್ಕೆ ಒಂದು ಗೆಳೆಯ ಇದ್ರೆ ಸಾಕಂತೆ.
ಗೆಳೆಯ ಹತ್ರ ಸಾಕು,
ಯಾಕಂದ್ರೆ ನಮ್ಮ ಜೀವನದಲ್ಲಿ ಅದೊಂದು ನಿಜವಾಗಿಯೂ ನಮ್ಗೆ ಯಾವುದೇ ಕಷ್ಟ ಬಂದ್ರೂ ಕೂಡ, ಯಾವುದೇ ಒಂದು ಟೆನ್ಷನ್ಸ್ ಇದ್ರೂ ಕೂಡ ನಮ್ಗೆ ಮೊಟ್ಟ ಮೊದಲಿಗೆ ನೆನಪಾಗುವಂತದ್ದು ನಮ್ಮ ಗೆಳೆಯರೇ.
ಗೆಳೆಯರೇ.
ಹಾಗೆ ನಮಗೆ ಸಹಾಯಕ್ಕೆ ಬರುವಂತದ್ದು ಕೂಡ ನಮ್ಮ ಗೆಳೆಯರೇ ಯಾವತ್ತೂ ಕೂಡ.
ಹೌದು.
ಹಾಗಾದ್ರೆ ಈಗ ನೀವೊಂದು ಡ್ಯಾನ್ಸರ್ ಅಂತ ಆಯ್ತು, ನಮ್ಮ ಜನತೆಗೆಲ್ಲರಿಗೂ ಗೊತ್ತಾಯ್ತು ನೀವೊಂದು ಅದ್ಭುತವಾದಂತಹ ಡ್ಯಾನ್ಸರ್ ಅಂತ.
ಹಾ ಹಾ
ಹಾಗೆ ನೀವು ಮುಂದಕ್ಕೆ ಪ್ಯಾಷನ್ ಅಲ್ಲಿ ಆಗಿರ್ಬೋದು, ಪ್ರೊಫೆಷನಲ್ ಆಗಿ ಏನಾಗ್ಬೇಕು ಅಂತ ಆಸೆ ಇದೆ? ಮುಂದಕ್ಕೆ ಕಲ್ತು ದೊಡ್ಡವರಾಗಿ ಏನಾಗ್ಬೇಕು ಅಂತ ಆಸೆ ಇದೆ ನಿಮಗೆ?
ಹ್ಮ್. ನಾ ಎಜುಕೇಶನ್ ಬಂದ್ಬಿಟ್ಟು ಪೊಲೀಸ್ ಆಗ್ಬೇಕಂತ ಬಹಳ ಇಷ್ಟ.
ಓಕೆ, ಪೊಲೀಸ್ ಆಗ್ಬೇಕು ಅಂತ ಇದೆ ನಿಮಗೆ.
ಅದ್ರ ಜೊತೆ ಡ್ಯಾನ್ಸ್ ಕೂಡ ಕಂಟಿನ್ಯೂ ಮಾಡ್ಬೇಕಂತ ಆಸೆ ಇದೆ ನನ್ಗೆ.
ಹೌದಾ? ಡ್ಯಾನ್ಸ್ ಜೊತೆ ಕಂಟಿನ್ಯೂ ಮಾಡಿಕೊಂಡು ಒಂದ್ ದೊಡ್ಡ ಪೊಲೀಸ್ ಆಗ್ಬೇಕು ಅಂತ ಆಸೆ ಇದೆ.
ಪೊಲೀಸ್
ಸೊ ಇದು ನಿಮ್ಮದೇ ಆಸೆನಾ, ನಿಮ್ಮ ಪೇರೆಂಟ್ಸ್ ಗಳ ಆಸೆನಾ?
ಅವ್ರಿಗೂ ಆಸೆ. ಫಸ್ಟ್ ಅವ್ರು ಕೇಳ್ತಾರೆ ನಿನ್ಗೇನು ಇಷ್ಟ, ನಿನ್ ಮುಂದೆ ದೊಡ್ಡವಳಾದ್ಮೇಲೆ.
ಹಾಗಾದ್ರೆ ನಿಮ್ಮ ಪೇರೆಂಟ್ಸ್ ನಿಮ್ಮ ಜೊತೆ ಕೇಳಿ ನಿಮ್ಮ ಆಸೆಯನ್ನ ತೀರಿಸುವಲ್ಲಿ ಶ್ರಮ ಪಡ್ತಾ ಇದ್ದಾರೆ ಅಂತ ಆಯ್ತು.
ಹಾ ಹೌದೌದು
ಇದು ನಿಜವಾಗಿಯೂ ಬೇಕಾದಂತಹ ಪೇರೆಂಟ್ಸ್ ಗಳ ಗುಣ ಏನಂತ ಹೇಳಿದ್ರೆ, ಈಗ ಇವರು ನಮ್ಮ ಪೇರೆಂಟ್ಸ್ ಗಳು ನಮಗೆ ಒತ್ತಾಯ ಮಾಡ್ತಾರೆ, ನೀನಂದ್ರೆ ಒಬ್ರೊಬ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಮಕ್ಕಳ ಆಸೆಯನ್ನ ಕೇಳುದಿಲ್ಲ.
ಹೌದೌದು.
ನೀವು ನೀನೀಗ ಪೊಲೀಸ್ ಆಗ್ಬೇಕು ಅಂದ್ರೆ ಆಗ್ಲೇಬೇಕು ಅಂತ ಹೇಳ್ತಾರೆ, ಆದ್ರೆ ಅವರ ಮನಸ್ಸಲ್ಲಿ ಏನಾಗ್ಬೇಕು ಅಂತ ಇರುತ್ತೆ ಅಂತ ಅವ್ರಿಗೆ ಗೊತ್ತಾಗಿರೋದಿಲ್ಲ.
ಹಾ ಏನಿರ್ತಂತ.
ಸೊ ನೀವಿಲ್ಲಿ ಇಷ್ಟೊತ್ತು ನಮ್ಮ ಜೊತೆ ಮಾತಾಡ್ತಿದ್ದೀರಾ ಅಂತ ಹೇಳಿದ್ರೆ, ಅಭಿಮತ ವಾಹಿನಿಯ ಕ್ಯಾಮ್ರಾದ ಮುಂದೆ ನೀವು ಕೂತಿದ್ದೀರಾ, ಒಂದು ಅಭಿಮತ ವೀಕ್ಷಕರಿಗೆ ನೀವು ಯಾರು ಅಂತ ಗೊತ್ತಾಗ್ತಾ ಇದೆ ಅಂತ ಹೇಳಿದ್ರೆ ಇದಕ್ಕೆಲ್ಲ ಕಾರಣ ನಮ್ಮ ವಾಯ್ಸ್ ಆಫ್ ಆರಾಧನಾ ಹಾಗೂ ವಾಯ್ಸ್ ಆಫ್ ಆರಾಧನದ ಪದ್ಮಶ್ರೀ ಮೇಡಮ್ ಅವರು.
ಹೌದು. ಹ್ಮ್.
ಸೊ ನಮ್ಮ ವಾಯ್ಸ್ ಆಫ್ ಆರಾಧನದ ಪದ್ಮಶ್ರೀ ಮೇಡಮ್ ಹಾಗೂ ತಂಡದ ಬಗ್ಗೆ ನಿಮ್ಮ ಕಡೆಯಿಂದ ಏನ್ ಹೇಳಿಕ್ ಇಷ್ಟಪಡ್ತೀರಾ?
ಹೌದು. ಅವರಂತ್ರು ದೇವತೆನೇ ಬಿಡು, ಅವ್ರ ಬಗ್ಗೆ ಹೇಳಕ್ಕೇನು ಇದಿಲ್ಲ. ಈಗ ನಾನು ರೀಲ್ಸ್ ಅವನ್ನೆಲ್ಲ ಮಾಡಿರ್ತೀನಲ್ಲ, ಅವನ್ನ ಗ್ರೂಪಿಗೆ ಹಾಕೋದು, ಮತ್ತೆ ಇದು ಈ ತಂಡಕ್ಕೆಲ್ಲ. ನಾನ್ ರಾಯಚೂರಲ್ಲ, ಅಲ್ಲಿದ್ದ ತಂದು ಈ ತರ ಇದು ಈ ಡಿಸ್ಟಿಕ್ಕಿಗೆ ಪರಿಚಯ ಮಾಡಿಸ್ತಾರಲ್ಲ, ಅದು ನಂಗೆ ತುಂಬಾ ಖುಷಿ ಕೊಡ್ತು.
ಪರಿಚಯ.
ಎಲ್ಲ ಮಕ್ಕಳನ್ನು ಮುಂದೆ ತರಕ್ ಜಾಸ್ತಿ ಪ್ರಯತ್ನ ಮಾಡ್ತಾರೆ. ಅವ್ರಂತ್ರು ದೇವತೆನ ಹೇಳಕ್ಕೇನು ಇದು ಅನ್ಸಲ್ಲ.
ಎಷ್ಟೋ ಪ್ರತಿಭೆಗಳು ಬಂದು ಹೇಳುವಂತವ್ರು ಅವರು ನಮ್ಮ ದೇವತೆ, ಅವರು ನಮ್ಮ ತಾಯಿಯ ಸಮಾನ ಅಂತ.
ಹೌದು.
ಯಾಕೆ ಹೇಳಿದ್ರೆ ಇಲ್ಲಿವರೆಗೆ ಎಲ್ಲರಿಗೂ ಗೊತ್ತಿತ್ತು ನಮ್ಮ ದಕ್ಷಿಣ ಕನ್ನಡದಲ್ಲಿ ಮಾತ್ರ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡ ಇದೆ ಅಂತ ಎಲ್ಲರೂ ಅನ್ಕೊಂಡಿದ್ರು. ಆದ್ರೆ ದೂರದ ರಾಯಚೂರಿಂದ ಕೂಡ ಪ್ರತಿಭೆಗಳು ಬರ್ತಾರೆ. ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡದ ಮೇಲಿರುವಂತಹ ಪ್ರೀತಿ ಅಷ್ಟಿದೆ. ಯಾಕೆ ಅಂತ ಹೇಳಿದ್ರೆ ಒಬ್ರಿಗೆ ಒಂದು ಪ್ರೋಗ್ರಾಮ್ಸ್ ಗಳಿಗೆ ಬರ್ಬೇಕು, ಈ ತಂಡದಲ್ಲಿ ನಾನು ಇರ್ಬೇಕು ಅಂತ ಹೇಳಿದ್ರೆ ಅದ್ರಲ್ಲಿ ಅಷ್ಟು ಇಂಟ್ರೆಸ್ಟ್ ಬೇಕು ಅಂತ ಹೇಳಿದ್ರೆ ಆ ತಂಡದವರು ಕೂಡ ನಮಗೆ ಅಷ್ಟೇ ಸಪೋರ್ಟ್ ಮಾಡ್ಬೇಕಾಗ್ತದೆ.
ಹೌದು.
ಆದ್ರಿಂದ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡದ ಪದ್ಮಶ್ರೀ ಮೇಡಮ್ ಅವರು ದಕ್ಷಿಣ ಕನ್ನಡದವರಾಗ್ಲಿ, ಅವರು ಉತ್ತರ ಕರ್ನಾಟಕದವರಾಗ್ಲಿ, bengaluru ಅವರಾಗ್ಲಿ, ಎಲ್ಲೇ ಇದ್ರು ಕೂಡ ಅವರನ್ನ ಈಕ್ವಲ್ ಆಗಿ ಎಲ್ಲರಿಗೂ ಕೂಡ ಅವರು ಜಾಸ್ತಿ ಪ್ರತಿಭೆ ಇದೆ, ಇವರಿಗೆ ಜಾಸ್ತಿ ಪ್ರತಿಭೆ ಇದೆ ಅಂತ ಇಲ್ಲಿವರೆಗೆ ಯಾರಿಗೂ ಕೂಡ ಭೇದ ಭಾವ ಮಾಡದೆ ಎಲ್ಲರನ್ನ ಒಂದೇ ರೀತಿ ನಮ್ಮನ್ನ ಎಲ್ಲರನ್ನ ಕೂಡ ಒಂದೊಂದು ಪ್ರೋಗ್ರಾಮ್ಸ್ ಗಳಾಗಿರ್ಬೋದು, ಈ ತರ ಟಿವಿ ಚಾನೆಲ್ಸ್ ಗಳ ಪ್ರೋಗ್ರಾಮ್ ಆಗಿರ್ಬೋದು.
ಹೌದು.
ಈಗಂತೂ ಅಭಿಮತ ವಾಹಿನಿಯಲ್ಲಿ ಎಲ್ಲರಿಗೂ ಕೂಡ ಒಳ್ಳೆ ಹಂತ ಒಳ್ಳೆ ಒಂದು ಆಪರ್ಚುನಿಟಿ ಸಿಗ್ತಾ ಇದೆ. ಯಾಕೆಂತ ಹೇಳಿದ್ರೆ ಟಿವಿ ಚಾನೆಲ್ ಅಲ್ಲಿ ಇಂಟರ್ವ್ಯೂ ಸಿಗುವಂತಹದ್ದು, ಟಿವಿ ಚಾನೆಲ್ ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಿಗುವಂತದ್ದು ತುಂಬಾ ಕಡಿಮೆ.
ಹಾ.
ಯಾಕೆಂತ ಹೇಳಿದ್ರೆ ಈಗಿನ ಒಂದು ಜನರೇಷನ್ ಅಲ್ಲಿ ಅದು ಕೂಡ ಫ್ರೀಗೆ ಕಾರ್ಯಕ್ರಮಗಳನ್ನ ಕೊಡ್ತಾರೆ ಅಂತ ಹೇಳಿದ್ರೆ ಅದು ತುಂಬಾ ರೇರ್. ಎಲ್ಲರಿಗೂ ಕೂಡ ಯಾವ್ದಾದ್ರು ಒಂದು ಪ್ರೋಗ್ರಾಮ್ ಬೇಕಂದ್ರೆ ಇಷ್ಟು ಅಮೌಂಟ್ ಅನ್ನ ಕೊಡಿ, ನಿಮ್ಗೆ ಪ್ರೋಗ್ರಾಮ್ ಕೊಡ್ತೇವೆ ಅಂತ.
ಹಾ.
ಆದ್ರೆ ವಾಯ್ಸ್ ಆಫ್ ಆರ್ಧನ, ಹೌದು, ಆದ್ರೆ ವಾಯ್ಸ್ ಆಫ್ ಆರ್ಧನ ತಂಡ ಇಲ್ಲಿವರೆಗೆ ಕೂಡ ಒಂದು ಪ್ರತಿಭೆಯ ಜೊತೆ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕಾಗಿರ್ಬೋದು ಅಥವಾ ಟಿವಿ ಚಾನೆಲ್ ಗಳಿಗಾಗಿರ್ಬೋದು ಒಂದು ರೂಪಾಯಿಯನ್ನ ಕೂಡ ಕೇಳಿರ್ಲಿಕ್ಕಿಲ್ಲ.
ಹೌದು, ದುಡ್ಡು ಕೊಟ್ರೆ ಅಷ್ಟೇ ಪ್ರೋಗ್ರಾಮ್. ಹ್ಮ್.
ಪ್ರತಿಭೆ ಇದ್ರೆ ಈ ಒಂದು ವಾಯ್ಸ್ ಆಫ್ ಆರ್ಧನ ತಂಡದಲ್ಲಿ ಯಾವತ್ತೂ ಕೂಡ ಅವರಿಗೆ ಆಪರ್ಚುನಿಟೀಸ್ ಗಳು ಕಾಯ್ತಾ ಇರ್ತದೆ ಅಂತ ಹೇಳ್ಬೋದು.
ಹೌದು. ಹಾ.
ಸೊ ಇಷ್ಟೊತ್ತು ನೀವು ವಾಯ್ಸ್ ಆಫ್ ಆರ್ಧನ್ ತಂಡದ ಬಗ್ಗೆ ಹೇಳಿದ್ರಿ, ಹಾಗೆ ವಾಯ್ಸ್ ಆಫ್ ಆರ್ಧನ್ ಪದ್ಮಶ್ರೀ ಮೇಡಮ್ ಅವರ ಬಗ್ಗೆ ಹೇಳಿದ್ರಿ.
ಹೌದು.
ನಿಮಗೆ ಹಾಗೆ ನಿಮ್ಮ ಜೀವನದಲ್ಲಿ ಬೇರೆ ಯಾರೆಲ್ಲ ಸಪೋರ್ಟ್ ಮಾಡಿದ, ಪೇರೆಂಟ್ಸ್ ಗಳ ಬಗ್ಗೆ ಹೇಳಿದ್ರಿ, ನಿಮ್ಮ ಮನೆಯವರ ಬಗ್ಗೆ ಹೇಳಿದ್ರಿ.
ಹೌದು.
ಸೊ ನಿಮ್ಮ ಕಲಾ ಪೋಷಕರು ಬೇರೆ ಯಾರೆಲ್ಲ ನಿಮಗೆ, ಅಂದ್ರೆ ನಿಮ್ಮ ಕಲೆಯಲ್ಲಿ ನಿಮಗೆ ಸಾಥಿಯಾಗಿ ಯಾರು ನಿಂತಿದ್ದಾರೆ ಅಂತ?
ನನ್ನ ಡ್ಯಾನ್ಸ್ ಕ್ಲಾಸಲ್ಲಿ ಅಭಿ ಮಾಸ್ಟರ್ ಅಂತ ಅವ್ರಂತ್ರು ಇವತ್ತು ಪ್ರೋಗ್ರಾಮ್ ಇದೆ ಅಂದ್ರೆ ಯಾವಾಗನೇ ಹೇಳಿ ಮೇಡಮ್ ನೀವು, ನಮ್ಮ ಮಮ್ಮಿಗೆ ಹೇಳ್ತಾರೆ ಅವರು, ಯಾವಾಗನೇ ಹೇಳಿ ಮೇಡಮ್ ನೀವು, ನಾನಂತೂ ನಿಮ್ಮ ಮಗಳಿಗೆ ಯಾವಾಗಲೂ ರೆಡಿ ಮಾಡ್ಸೋಕೆ ಫಸ್ಟಾಗೇ ಇರ್ತೀನಿ, ನಿನ್ನ ಮಗಳ ಫಸ್ಟ್ ಬರ್ಬೇಕು ಆ ಸ್ಟೇಜ್, ಆ ಥರ ರೆಡಿ ಮಾಡಿ ಕಳಿಸ್ತೀನಿ ಅಂತ ತುಂಬ ಸಪೋರ್ಟ್ ಮಾಡ್ತಾರೆ ಅವರು ಕೂಡ. ನಾನು ಯಾವಾಗ ಈಗ ನಾಳೆ ಪ್ರೋಗ್ರಾಮ್ ಇದೆಯಲ್ಲ, ನಾನು ಮೊನ್ನೆ ಹೇಳಿದ್ದೆ, ನಿನ್ನೆ ಅನ್ನೋಷ್ಟ್ರಿಗೆಲ್ಲ ಒಂದು ಸಾಂಗ್ ಫುಲ್ ಮಾಡಿಸ್ಬಿಟ್ರು ಅವರು.
ಹಾಗಾದ್ರೆ ಕೊರಿಯೋಗ್ರಾಫರ್ ಕೂಡ ನಿಮ್ಗೆ ತುಂಬಾ ಸಪೋರ್ಟ್ ಮಾಡ್ತಾರೆ ಅಂತ ಆಯ್ತು.
ಹೌದು.
ಸೊ ಕಲಾ ಪೋಷಕರಲ್ಲಿ ನಿಮ್ಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾರೆ ಅಂತ?
ಬಸವರಾಜ್ ಸರ್ ಅಂತ ಅವರು ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ. ಈಗ ನಾವು ಲೇಟ್ ಆಯ್ತಲ್ಲ ಬರೋದಕ್ಕೆ, ಅವಾಗವಾಗ ಕಾಲ್ ಮಾಡ್ತಾ ಇದ್ರು, ಎಲ್ಲಿದ್ದೀರಾ ಮ್ಯಾಮ್ ನೀವು, ಎಲ್ಲಿದ್ದೀರಾ, ಆ ಥರ ಎಲ್ಲ ಅವರು ಕೂಡ ನಂಗೆ ತುಂಬಾ ಸಪೋರ್ಟ್ ಮಾಡ್ತಾರೆ.
ಎಸ್, ಬಸವರಾಜ್ ಮಂತ್ರಿ ಸರ್ ಅವರು ಕೂಡ ನಮ್ಮ ವಾಯ್ಸ್ ಆಫ್ ಆರ್ಧನ ಪ್ರತಿಭೆಗಳನ್ನ ಮುನ್ನಡೆಸುವುದ್ರಲ್ಲಿ ನಮ್ಮ ಪದ್ಮಶ್ರೀ ಮೇಡಮ್ ಜೊತೆ ಅವರು ಕೂಡ ಜೊತೆಯಲ್ಲಿ ಇದು ನಮ್ಮ ಪ್ರತಿಭೆಗಳಿಗೆಲ್ಲ ತುಂಬಾ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ.
ಹಾ, ಅವರು ಕೂಡ ತುಂಬಾ ಬೆನ್ನೆಲುಬಾಗಿ ನಿಂತು. ಹೌದು.
ಹಾಗಾದ್ರೆ ಇಷ್ಟು ಹೊತ್ತು ನಮ್ಮ ಅಭಿಮತ ವಾಹಿನಿ ನಿಮಗೆ ಇಲ್ಲಿ ಕೂತುಕೊಂಡು ನಿಮ್ಮ ಇಂಟರ್ವ್ಯೂ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದೆ. ಸೊ ನಮ್ಮ ಅಭಿಮತ ವಾಹಿನಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾನು ಇಷ್ಟೊತ್ತು ಇಲ್ಲಿ ಕುಂತು ಮಾತಾಡೋದಕ್ಕೆ ಸಹಾಯ ಮಾಡಿದ್ದಕ್ಕೆ ಇದಕ್ಕೆ ಅಭಿಮತ ಚಾನೆಲ್ಗೆ ನಾನೊಂದು ತುಂಬ ಹೃದಯದ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲ ಮಕ್ಕಳಿಗೂ ಕೂಡ ಚಾನ್ಸ್ ಕೊಟ್ಟಿದೆ ಅದು ಕುಂತು ಮಾತಾಡೋದಕ್ಕೆ.
ಹೌದು.
ಹಾಗಾಗಿ ಆ ಅಭಿಮತ ಚಾನೆಲ್ಗೆ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಎಸ್, ಅಭಿಮತ ವಾಹಿನಿಗೆ ಧನ್ಯವಾದಗಳನ್ನ ಹೇಳಿ ಆಯ್ತು. ಕೊನೆಗೆ ನಾನು ಎಲ್ಲಾ ಪ್ರತಿಭೆಗಳ ಜೊತೆ ಈ ಒಂದು ಮಾತನ್ನ ಕೇಳ್ತೇನೆ. ಏನಂತ ಹೇಳಿದ್ರೆ, ಈ ಒಂದು ಕಾರ್ಯಕ್ರಮವನ್ನ ಎಷ್ಟೋ ಪ್ರತಿಭೆಗಳು ನೋಡ್ತಾ ಇರ್ತಾರೆ, ಅಥವಾ ಆ ಪ್ರತಿಭೆ ಇದೆ ಅಂತ ಮನೆಯವರಿಗೂ ಗೊತ್ತಿರುವುದಿಲ್ಲ, ಅಥವಾ ಒಂದು ನೋಡುತ್ತಿರುವಂತಹ ವೀಕ್ಷಕರಿಗೂ ಗೊತ್ತಿರುವುದಿಲ್ಲ, ಅಥವಾ ಒಂದೊಂದು ಪ್ರತಿಭೆ ಮನೆಯಲ್ಲಿ ಇದ್ದು ಗೊತ್ತಿದ್ದು ಕೂಡ ಒಂದೊಂದು ಪೇರೆಂಟ್ಸ್ಗಳು ಅವರಿಗೆ ಸಪೋರ್ಟ್ ಮಾಡೋದಿಲ್ಲ.
ಹೌದು ಹೌದು ಹೌದೌದು.
ಸೊ ಆ ಮಕ್ಕಳಿಗಾಗಿರ್ಬೋದು, ಆ ಪೇರೆಂಟ್ಸ್ ಗಳಿಗಾಗಿರ್ಬೋದು, ವೀಕ್ಷಕರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ವೀಕ್ಷಕರಿಗೆ ಅಂದ್ರು ಅವ್ರವ್ರ ಮಕ್ಕಳಲ್ಲಿ ಒಂದೊಂದು ಟ್ಯಾಲೆಂಟ್ ಇರ್ತದಲ್ಲ, ಅದನ್ನ ಹೊರಗ್ ತರೋದಕ್ಕೆ ಅವ್ರು ಪೇರೆಂಟ್ಸ್ ಕೂಡ ಸಪೋರ್ಟ್ ಮಾಡ್ಬೇಕು ಮಕ್ಳಿಗೆ ಕೂಡ. ಮಕ್ಳು ಕೂಡ ಹೌದು ನನ್ ಪೇರೆಂಟ್ಸ್ ಸಪೋರ್ಟ್ ಮಾಡ್ತಿರ್ತಾರಲ್ಲ, ಇವ್ರು ಕೂಡ ಮುಂದೆ ಬೆಳೆಯೋದಕ್ಕೆ ಪ್ರಯತ್ನ ಮಾಡ್ಬೇಕು. ಜಾಸ್ತಿ ಹೇಳೋದೇನಪ್ಪಾ ಅಂದ್ರೆ ಹೆಣ್ಮಕ್ಳಿಗೆ ಸಪೋರ್ಟೇ ಇರಲ್ಲ ಈಗ, ಹೌದಿಲ್ಲ?
ಹೌದು.
ಆ ಹೆಣ್ಮಕ್ಳು ಹೊರಗಡೆ ಹೋದ್ರೆ ಅವಮಾನ, ಮತ್ತೆ ಡ್ಯಾನ್ಸ್ ಕಲಿಯಕ್ ಕುಂತ್ರೆ ಅವಮಾನ, ಸ್ಕೂಲಿಗೆ ಹೋದ್ರೆ ಅವಮಾನ, ಬರೇ ಹೆಣ್ಮಕ್ಳ ಮೇಲೆ ಜಾಸ್ತಿ ಅವಮಾನ ಮಾಡ್ತಾರೆ.
ನಿಮ್ಮ ಸೈಡ್ ಅಲ್ಲಿ ಅದು ಜಾಸ್ತಿ ಅಲ್ವಾ, ಉತ್ತರ ಕನ್ನಡ?
ಅದು ಜಾಸ್ತಿ ಹಳ್ಳಿ ಊರಲ್ಲಂತೂ ತುಂಬಾ ಜಾಸ್ತಿ.
ಹೌದು.
ಹಾ,
ಅದೇ ನನಗೆ ಖುಷಿಯಾದ ವಿಷಯ ಅಂತ ಅಂತ ಹೇಳಿದ್ರೆ, ಹೌದು, ರಾಯಚೂರಲ್ಲಿ ಎಲ್ಲ ನಮಗೆ ಹೆಣ್ಮಕ್ಳಿಗಂತೂ ತುಂಬಾ ಕಡಿಮೆ ಈ ಅಂತ ಆಪರ್ಚುನಿಟೀಸ್ಗಳು ಸಿಗುವಂತದ್ದು.
ತುಂಬಾ ಸಪೋರ್ಟೇ ಇರೋದ.
ಆದ್ರೆ ನೀವು ರಾಯಚೂರಿಂದ mangalore ಇಗೆ ಬಂದು ಇಲ್ಲಿ ಪ್ರೋಗ್ರಾಮ್ಸ್ ಗಳನ್ನ ಕೊಡ್ತಿದ್ದೀರಾ ಅಂತ ಹೇಳಿದ್ರೆ ನೀವು ನಿಜವಾಗ್ಲೂ ಗ್ರೇಟ್, ನೀವು ನಿಜವಾಗ್ಲೂ ಗ್ರೇಟ್.
ಅದು ನಾನ್ ತುಂಬಾ ಧನ್ಯವಾದ ಹೇಳ್ಬೇಕಂದ್ರೆ ನನ್ನ ಅಮ್ಮನ್ಗೆ.
ಹೌದು.
ಅವ್ರು ಮಾತ್ರ ನಂಗೆ ತುಂಬಾ ಅಂದ್ರೆ ತುಂಬಾ ಸಪೋರ್ಟ್ ಮಾಡ್ತಾರೆ. ರಾತ್ರಿ ಆಗ್ಲಿ ಹಗಲ, ನಾನ್ ಯಾವಾಗ ಶೂಟ್ ಇರ್ತಲ್ಲ ಕ್ಲಾಸ್ ಒಳಗ ಹಿಂದೆ ಬಂದು ತುಂಬಾ ಸಪೋರ್ಟ್ ಮಾಡೋದಂದ್ರೆ ನನ್ನ ಅಮ್ಮನೇ. ಎಷ್ಟ 9 ಗಂಟೆ ಆಗ್ಲಿ ನನ್ ಕಾಯ್ಕೊಂಡ್ ಬಂದ್ ಕುಂತು ಸಪೋರ್ಟ್ ಮಾಡ್ತಾರೆ ನನ್ನಮ್ಮ.
ಓಕೆ, ಹಾಗಾದ್ರೆ ನೀವು ಒಂದೊಂದು ಶಾರ್ಟ್ ಮೂವಿಗಳಲ್ಲಿ ಕೂಡ ಪರ್ಫಾರ್ಮ್ ಮಾಡಿದೀರಾ ಅಂತ ಗೊತ್ತಾಯ್ತು.
ಹೌದು.
ಸೊ ಅದ್ರ ಬಗ್ಗೆ ಕೂಡ ಹೇಳಿ. ಕ್ಯಾಮರಾದ ಮುಂದೆ ನಟಿಸಿದ್ದೀರಾ ಅಂತ ಕೂಡ ಗೊತ್ತಾಯ್ತು, ಅದ್ರ ಬಗ್ಗೆ ಕೂಡ ಹೇಳಿ ನಮ್ಮ ವೀಕ್ಷಕರಿಗೆ.
ಹೋಗಿದ್ದೆ ನಾನು ಮುಂಡೂರಿಗೆ ಅಂತ, ಅಲ್ಲಿ ಹೋಗಿದ್ದೆ. ಫಿಲಿಂ ಮಾಡ್ತೀನಿ ಅಂತ ಹೇಳಿದ್ರು ಅವರು. ನಾ ಹೋಗಿದ್ದೆ, ಒಂದೆರಡು ಡೈಲಾಗ್ ಕೊಟ್ರು, ಡೈಲಾಗ್ ಎಲ್ಲ ಹೇಳ್ದೆ. ಅದಿನ್ನು ಸ್ಟಾರ್ಟ್ ಆಗಿಲ್ಲ, ಫಿಲಿಂ ಸ್ಟಾರ್ಟ್ ಆಗಿಲ್ಲ.
ಓಕೆ ಓಕೆ ಓಕೆ
ಅದು ಸ್ಟಾರ್ಟ್ ಆಗಿದಾಗ ಕಾಲ್ ಮಾಡ್ತೀವಿ ಬರೋ ಅಂತ, ತುಂಬಾ ಚೆನ್ನಾಗಿ ಮಾಡ್ತೀರಾ ನೀವು ಆ್ಯಕ್ಟಿಂಗ್ ಅಂತ ಹೇಳಿದ್ರು ಅವರು.
ಓಕೆ.
ನನಗೆ ಖುಷಿ ಆಯ್ತು.
ಹಾಗಾದ್ರೆ ಈಗ ನಮ್ಮ ಶ್ರೀದೇವಿಯವರು ತುಂಬಾ ಬೇಗ ಸದ್ಯದಲ್ಲೇ ಒಂದು ದೊಡ್ಡ ಸ್ಕ್ರೀನ್ ಅಲ್ಲಿ ಕೂಡ ಬರ್ತಾ ಇದ್ದಾರೆ ಅಂತ ಆಯ್ತು.
ಹೌದು
ಸೊ ಹಾಗಾದ್ರೆ ಶ್ರೀದೇವಿ ಅವರು ಡ್ಯಾನ್ಸಿಂಗ್ ನ ಜೊತೆಗೆ ಶಾರ್ಟ್ ಮೂವಿಗಳನ್ನ ಮಾಡುವುದರ ಜೊತೆಗೆ ಸಿಂಗಿಂಗ್ ಅಲ್ಲಿ ಕೂಡ ಆಸಕ್ತಿ ಇದೆ ಅಂತ ಆಯ್ತು, ಭರತನಾಟ್ಯಂ ಎಲ್ಲವನ್ನ.
ಹೌದು ಹೌದು, ನನ್ ತಂಗಿ ಹೋಗ್ತಾಳಲ್ಲ. ಅದೇ ಅದೇ.
ಹಾಗಾದ್ರೆ ಬಹುಮುಖ ಪ್ರತಿಭೆ ಶ್ರೀದೇವಿ ಅವರು. ಸೊ ಇಲ್ಲಿಗೆ ಇಷ್ಟು ಹೊತ್ತು ನಮ್ಮ ಜೊತೆ ಕೂತ್ಕೊಂಡು ಮಾತಾಡಿದ್ರಿ, ನಿಮ್ಮ ಕಲಾ ಜರ್ನಿಯನ್ನ ಹೇಳಿದ್ರಿ, ನಿಮ್ಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾರೆ ಎಲ್ಲವನ್ನ ಕೂಡ ತಿಳಿಸಿದ್ರಿ.
ಹೌದು
ಈ ಒಂದು ಕ್ಷಣದಲ್ಲಿ ಹೇಳ್ತಾ ಇದ್ದೇನೆ, ಆದಷ್ಟು ಬೇಗ ನಿಮ್ಮ ಎಲ್ಲಾ ಕನಸುಗಳು ಈಡೇರ್ಲಿ, ಹಾಗೆ ಅತಿ ದೊಡ್ಡ ಡ್ಯಾನ್ಸರ್ ಆಗಿ ಅದೆಷ್ಟು ದೊಡ್ಡ ಚಲನಚಿತ್ರಗಳಲ್ಲಿ ನಿಮ್ಗೆ ನಟಿಸುವಂತೆ ಆಗ್ಲಿ, ಹಾಗೆ ಭರತನಾಟ್ಯಮಲ್ಲಿ ಕೂಡ ದೊಡ್ಡ ಸಾಧನೆಯನ್ನ ಮಾಡಿ ಅಂತ ಹೇಳಿಕೊಳ್ತಾ ಇಷ್ಟು ಹೊತ್ತು ನಮ್ಮ ಜೊತೆ ಅಭಿಮತ ವಾಹಿನಿಯ ಜೊತೆ ಇದ್ದದಂತೆ ನಿಮ್ಗೆ ಧನ್ಯವಾದಗಳು.
ಹಾ, ಹೌದು. ಧನ್ಯವಾದ.
ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಶ್ರೀದೇವಿಯವರ ಕಲಾ ಜರ್ನಿ. ಇಂಥದೇ ಅದ್ಭುತವಾದಂತಹ ಕಲಾ ಜರ್ನಿಯ ಜೊತೆಗೆ ವಾರ ವಾರ ಕೂಡ ನಮ್ಮ ಅಭಿಮತ ವಾಹಿನಿ ಹಾಗೂ ವಾಯ್ಸ್ ಆಫ್ ಆರಾಧನಾ ತಂಡ ಪ್ರತಿಭಾ ಚುಕ್ಕಿಗಳು ಕಾರ್ಯಕ್ರಮದ ಮೂಲಕ ನಿಮ್ಮ ಜೊತೆ ಬರ್ತಾ ಇರ್ತಾರೆ. ಸೊ ಆದ್ರಿಂದ ಯಾವಾಗ್ಲೂ ನೋಡ್ತಾ ಇರಿ, ಇದು ಅಭಿಮತ, ಜನ ಮನದ ನಾಡಿಮಿಡಿತ.